Sir, panchayat P D O ಆಗಲಿ, ಪಂಚಾಯತಿ ಸದಸ್ಯರಾಗಲಿ, ಅಧ್ಯಕ್ಷರಾಗಲಿ ಬಂದು ಊರಲ್ಲಿ ಏನು ಸಮಸ್ಯೆ ಇದೆ ಅದನ್ನ ಬಗೆಹರಿಸ್ತಾ ಇಲ್ಲ. ಊರಿನ ಸಮಸ್ಯೆ ಯಾರು ಅದನ್ನ ಬರ್ತಾ ಇಲ್ಲ ಸರ್.
ಸರ್, ಒಬ್ರು ಬರ್ತಾ ಇಲ್ಲ ಸರ್. ಇವಾಗ ಏನ್ ಮಾಡ್ಬೋದು ನಾವು?
R R S News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಜಿ ಬೊಮ್ಮಸಂದ್ರದಲ್ಲಿ ಸಮಸ್ಯೆಗಳಿಂದ ಬೇಸತ್ತ ಜನರು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸರಿಯಾದ ಚರಂಡಿ ವ್ಯವಸ್ಥೆ, ಸುಗಮವಾದ ರಸ್ತೆ ಕಾಣದ ಸಾರ್ವಜನಿಕರು, ಸೊಳ್ಳೆಗಳು ತುಂಬಿಕೊಂಡು ಗ್ರಾಮಸ್ಥರ ಆರೋಗ್ಯ ಕೆಟ್ಟು ಆಸ್ಪತ್ರೆಯ ಸುತ್ತ ತಿರುಗುವ ಪರಿಸ್ಥಿತಿ ಬಂದಿದೆ ಎಂದು ಗ್ರಾಮ ಪಂಚಾಯತಿ ಸದಸ್ಯರ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರಾದ ಮೈಲಾರಪ್ಪನವರು ಆಕ್ರೋಶ ವ್ಯಕ್ತಪಡಿಸಿದರು. ನೀರು ಹಾಯಿಸುವ ವಾಟರ್ ಮ್ಯಾನ್ ಸರಿಯಾಗಿ ಕೆಲಸ ಮಾಡದೆ ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ ಉಂಟಾಗಿ ವಾಟರ್ ಮ್ಯಾನ್ ಅನ್ನು ಬದಲಾಯಿಸಬೇಕೆಂದು ಎಲ್ಲರೂ ಸೇರಿ ಅಧಿಕಾರಿಗಳಿಗೆ ದೂರಿದರು. ಈ ವೇಳೆಯಲ್ಲಿ JJM ಕಾಮಗಾರಿಯನ್ನು ವೀಕ್ಷಿಸಲು ಬಂದಿದ್ದ ಜೂನಿಯರ್ ಇಂಜಿನಿಯರ್ ಅಂಜನಮೂರ್ತಿಯವರು ಮಾತನಾಡಿ, JJM ಕಾಮಗಾರಿ ಬೊಮ್ಮಸಂದ್ರದಲ್ಲಿ ಪೂರ್ಣಗೊಂಡಿದ್ದು, ಕಾಮಗಾರಿಯಲ್ಲಿರುವ ಸಣ್ಣಪುಟ್ಟ ಕೆಲಸಗಳನ್ನು ಹತ್ತು ದಿನಗಳಲ್ಲಿ ಪೂರ್ಣಗೊಳಿಸಲು ಗುತ್ತಿಗೆದಾರರಿಗೆ ತಿಳಿಸಿದರು. ನೀರು ಹಾಯಿಸುವ ವಾಟರ್ ಮ್ಯಾನ್ ಪಂಚಾಯಿತಿಯವರಿಗೆ ಸಂಬಂಧಿಸಿದ್ದು, ಪಂಚಾಯಿತಿಯಲ್ಲಿ ಮಾತನಾಡಿ ಬದಲಾಯಿಸಿಕೊಂಡು ಸಮಸ್ಯೆಯನ್ನು ಇತ್ಯರ್ಥ ಮಾಡಿಕೊಳ್ಳಬೇಕೆಂದು ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಮಯದಲ್ಲಿ ಊರಿನ ಗ್ರಾಮಸ್ಥರಾದ ಮೈಲಾರಪ್ಪ, ರಾಮಕೃಷ್ಣ, ಗಂಗಾಧರಯ್ಯ, ಮಧುಕುಮಾರ್, ನಾರಾಯಣಪ್ಪ, ಮುದ್ದುಗಂಗಪ್ಪ, ಚಿಕ್ಕಪ್ಪಯ್ಯ ರವರು ಊರಿನ ಸಮಸ್ಯೆಯನ್ನು ತಿಳಿಸಿದರು.
ಸೌಲಭ್ಯ ಇಲ್ಲ, ಒಂದ್ ರೋಡ್ ಇಲ್ಲ, ಒಂದ್ ದಾರಿ ಇಲ್ಲ, ಒಂದ್ ಸಿರಂಡಿ ಇಲ್ಲ ಸರ್. ನಾವ್ ಹೆಂಗ್ ಬದುಕ್ಬೇಕು? ಆ? ಯಾರು ಪೈಪ್ ಹಾಕ್ಬೇಡ ಅಂತ ಹೇಳ್ತಾರೆ. ನಾವ್ ಹೆಂಗ್ ಬದುಕ್ಬೇಕು ಹೇಳು? ಏನ್ ನಾವು ಏನು ಓಟ್ ಹಾಕಲ್ಲ, ಲೆಕ್ಕ ಇಲ್ಲ ನಮ್ಗೆ. ಆ?
ಅಲ್ಲ ಸರ್, ದಾರಿ ಇಟ್ಕೊಂಡು ನೋಡಿ ಸರ್ ನೀವೇನು
ಎಲ್ಲ ಗಂಡ ಬರ್ತೀವಿ ನಡಿ ಸರ್, ನಮ್ಗೆ ರೋಡ್ ಬೇಕು ಅಷ್ಟೇ.
ಯಾ ಮುಂದಪ್ಪ ಪಂಚಾಯತ್ వాళ్ళు చెప్తాను ఉన్నాను, కంప్లైంట్ ఇస్తాను చూడ
ಏನು ಮಾತಾಡಕ್ ಏನು ಯಾರು ಇಲ್ಲ.
ನೋಟಿಸ್
ನೋಡಿ ಸರ್.
ಹಾ,
ఇచ్చినాము అంతా అయింది.
ಇಲ್ಲ ಅಂದ್ರೆ ನಾವು ಬೇಡ.
ಹಾ. ಅಲ್ಲ ಸರ್, ಅಣ್ಣ, ಈ- ಈ- ಅಯ್ಯ, ನಮ್ ಇವ್ರು ಮನ್ ಮೊಸ್ರಿ ಮತ್ತೆ ಎట్లా బాధపడిపోతావయ్యా?
ಮಡ ನಾನೇ ಅಂದೆ ಸರ್, ಹಿಂಗೆ ಇದೆ ಇದು, ಯಾಕೆ ಹಿಂಗೆ ಇದೆ ಅಂತ ನಾ ಕೇಳಿ ಅವ್ರ ನಾನೇ ರೆಸ್ಪಾನ್ಸ್
నువ్వే అర్థం ఆ, ನೀವೇ ಅರ್ಥ ಮಾಡ್ಕೊ ಸರ್.
ದಾರಿ ನೋಡಿ ಸರ್, ನೀನೇ ನೋಡಿ ಸರ್, ನಾವೇನ್
ಮಾಡಿದ್ದೀನಿ.
ಅದನ್ನೇ ಹೇಳೋದು, ಮತ್ತೆ ಪರಿಹಾರ
ನೋಡಿ ನೋಡಿ
ಎಲ್ಲರಿಗೂ ಸೌಲಭ್ಯ
ಯಾಕಾಗಿಲ್ಲ?
ದಾರಿಗೆ ಯಾರಕ್ಕದೇನು
ಪರಿಹಾರ ಯಾಕಾಗಿಲ್ಲ?
ಮತ್ತೆ ಯಾಕಾಗಿಲ್ಲ ನಮ್ಗೆ?
ದಾರಿ ಐತೆ ಸರ್,
ಹಿಂಗ್ ಸ್ಟ್ರೈಟ್ ದಾರಿ ಆಯ್ತಾ?
ನೀರ್
ದಾರಿ ಐತೆ.
ದಾರಿ ಆಯ್ತಾ ಸರ್ ನೋಡಿ, ಬೆಳ್ಳಿ ಹಾಕಿದ್ರೆ ನಾವ್ ಹೆಂಗ್ ಸರ್ ಹೋಗೋದು ಬರೋದು?
ಹೋಗಕ್ಕೆ ನಮ್ ಬಿಡಲ್ಲ, ಒಂದ್ ದಾರಿ ಬಿಡಲ್ಲ, ಚರಂಡಿ ಇಲ್ಲ, ನಾವ್ ಹೆಂಗ ಬದುಕ್ಬೇಕಿಲ್ಲಿ?
ನೋಡಿ
ನಾ ಬಿಡಲ್ಲ ಅಂತ ಅವರು ಹೇಳ್ತಾ ಇರೋದು.
ಹಾ, ಅಣ್ಣನ ಹೇಳೋಣ ಮೊನ್ನೆ ಬಂದು ಬಿಡ್ರಿ ಅಂತ, ಯಾರು ಬಿಡಲ್ಲ ಸರ್.
ಇದೆಲ್ಲ ದಾರಿನೇ, ಇದೆಲ್ಲ ದಾರಿನೇ ಸರ್.
ನಮಗ್ ಮಾತ್ರ ಸೌಲಭ್ಯ ಬೇಕೇ ಬೇಕು ಸರ್.
ಅದಕ್ಕೆ ಪರಿಹಾರ ಯಾಕಾಗಿಲ್ಲ?
ಮತ್ತೆ ನಾವು ಪಂಚಾಯತ್
ಸರ್, ನಮಗ್ ಮಾ- ನಮಗ್ ಮಾತ್ರ ರೋಡ್ ಬೇಕೇ ಬೇಕು, ಚರಂಡಿ ಬೇಕು.
ಪೈಪು ನಾ ತರಿಸ್ತೀವಿ ಅಂತ ಹೇಳಿದ್ದಾರೆ ಸರ್.
ಯಾರ ಎಲ್ಲಿಗನ್ನ ಬೇಕಾದ್ರೆ ನಾವು ಓದ್ತೀವಿ ಸರ್.
ತಿಂಗಳಾಯ್ತು, ತರಿಸಲೂ ಇಲ್ಲ, ಏನೂ ಇಲ್ಲ. ಇವತ್ತಿಗೆ ತಿಂಗಳಾದ್ರೂ ತರಿಸಲೇ ಇಲ್ಲ. ಅಲ್ಲಿ ಪಾಯಿಂಟ್ ಹಾಕ್ಲೂ ಇಲ್ಲ, ಏನೂ ಇಲ್ಲ.
ಇದು ಮಾತ್ರ ಬಿಡಲ್ಲ. ಯಾಕಂದ್ರೆ ನಮ್ಗೇನು ನಾವು ಓಟ್ ಹಾಕಲ್ಲ, ಏನು ಲೆಕ್ಕ ಇಲ್ಲ ನಾವು.
ಎಲ್ಲೋ ಒಂದು ಜಾಗದಲ್ಲಿ ಹಾಕ್ಲೇ ಇಲ್ವಾ ಸರ್? ಇಲ್ಲ ಇಲ್ಲ ಸರ್.
ఉండు ఉండు
ಒಂದ್
ನಾವೇನು ಕಳಿಸ್ತೀವಿ, ಅದೊಂದು ಕಾಪಿ ಕೊಡ್ತೀವಿ.
ಅದು ಪೈಪ್ ಎಕ್ಸ್ಟ್ರಾ ಬಂದ್ ಪೈಪು ಕೂಡ ಫೈವ್ ಹಂಡ್ರೆಡ್ ಮೀಟರ್
ಎಲ್ಲ ಮಾಡಿ ನೀವು ಮಾಡ್ತೀವಿ,
ಇವಾಗ ನಿಮ್ದು ಎಷ್ಟು ಎಕ್ಸ್ಟ್ರಾ ಆಗುತ್ತೋ ಅಷ್ಟು ಅಪ್ರೂವಲ್ ಆದ್ಮೇಲೆ
ಕ್ಲಿಯರ್ ಮಾಡಿ.
ಕೆಲಸ ಮಾಡ್ತೀವಿ ಅಲ್ಲಿವರೆಗೆ.
ಜನರಿಗೆ ತೊಂದರೆ ಆಗ್ದಂಗೆ.
ಹಾಂ
ಕಂಪ್ಲೀಟ್ ಆದ್ಮೇಲೆ
ಈಗ ಒಂದು ವಾಟರ್ ಮನ್ನ ಕರೆಕ್ಟಾಗಿ ಒಬ್ಬ ನಾನು ನೀರು ಬಿಡಕ್ಕೆ ಕಟ್ ಮಾಡಿ ಮಾಡ್ಕೊಳ್ಳಿ.
ಹಾ, ಅದು ಹಾ ಅದನ್ನೇ ಸರ್ ನಾವು ಕೇಳ್ತಾ ಇರೋದು. ನಾವು ಕೇಳ್ತಾ ಇರೋದು
ನೀವು ಪಂಚಾಯತ್ ಮಾಡ್ಬೇಕು ಸ್ವಾಮಿ,
ಸರ್, ನಮ್ಗೆ ರೈಟ್ಸ್ ಇಲ್ಲ ವಾಟರ್ ಮ್ಯಾನ್ ತಗೊಳ್ಳೋದಕ್ಕೆ,
ರಿಕ್ವೆಸ್ಟ್ ಮಾಡ್ತಾ ಇರೋ
ತಗೊಳಕ್ ರೈಟ್ಸ್ ಇಲ್ಲ.
ನಮ್ಗೆ ರೈಟ್ಸ್ ಇಲ್ಲ.
ನೀವೇನೊಂದು ಆಲ್ಟರ್ನೇಟ್ ಮಾಡ್ಬೇಕು.
ಇರೋರ್ನ ಕರೆಕ್ಟಾಗಿ ನಾನು ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಇವ್ರು ಪಂಚಾಯತಿ ಮೆಂಬರ್ಗಳು ಏನಕ್ಕೆ ಸರ್ ಇವ್ರು ಇರೋದು?
ಆಫ್ ಮಾಡಿದ್ದೀವಿ.
ಬಾಯಿ ಬಡ್ಕೊಂಡ್ರು ನಾವು ಅವ್ರ ಮುಂದೆ ಬಾಯಿ ಬಡ್ಕೊಂಡ್ರು ತಲೆ ಕೆಡ್ಸ್ಕೊಳ್ಳಲ್ಲ ಪಂಚಾಯತಿ ಅವರು.
ಆರಾಮ
ಹ್ಞೂ ಆರಾಮ.
ಇದೆ ಸರ್ ನೀರು.
ಹಾಂ
ಸ್ವಲ್ಪ ವಾಟರ್ ಮಂತು ಗೇಟ್ ವಾಲ್ಗಳು ಆಪ್ರೇಟ್ ಮಾಡೋದು ಒಂಚೂರು ಇದಿದೆ.
ಹಾಂ
ನಾವು ಪಿ ಡಿ ಒಗೂ ಹೇಳಿದ್ವಿ ಸರ್. ಈಗ ನಾವು ನಮ್ಮ ಸಾಹೇಬ್ರಿಗೂ ಈಗ ಹೇಳ್ತೀವಿ.
ಹ್ಞೂ ಹ್ಞೂ
ಸಾಹೇಬ್ರು ಒಂದ್ಸತಿ ನಿನ್ನೆ ಎಸ್ ಸಿ ಸಾಹೇಬರು ಇನ್ಸ್ಪೆಕ್ಷನ್ ಮಾಡಿದ್ರು ಸರ್. ಒಂದು ಇನ್ನೂರ ಮೂವತ್ತೊಂಬತ್ತರಲ್ಲಿ ಎಕ್ಸಸ್ ಆಗಿದ್ದಾವೆ ಅಂತ ಇದು ಮಾಡಿದ್ದಕ್ಕೆ ಎಸ್ ಸಿ ಸಾಹೇಬ್ರು ಇನ್ಸ್ಪೆಕ್ಷನ್ ಮಾಡಿ ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ನಾವು ಅದು ಪ್ರಪೋಸಲ್ ಪಂಚಾಯತ್ ತಗೊಂಡು ನಮ್ಮ ಬೆಂಗಳೂರಿಗೆ ನಮ್ಮ ಡಿವಿಷನ್ ಮುಖಾಂತರ ಬೆಂಗಳೂರಿಗೆ ಕಳಿಸಿ ಅಪ್ರೂವಲ್ ತಗೊಂಡು ಇಮಿಡಿಯೇಟ್ ಮಾಡಿಸ್ಕೊಡ್ತೀವಿ. ಅದು ನೀರು ಸಫಿಷಿಯೆಂಟ್ ಇದೆ ಸರ್.
ಹಾಂ ಹಾಂ ಹಾಂ
ಇಲ್ಲಿ ಸ್ವಲ್ಪ ಇವ್ರು ಪಂಚಾಯತಿಯವರು ಜನ ಸಹಕಾರ ಮಾಡ್ಕೊಂಡು ನೀರು ಬಿಟ್ಕೊಂಡ್ರೆ ಸಮಸ್ಯೆ ಇರಲ್ಲ ಸರ್.
ಹ್ಞೂ
ನೀರಿನ ಸಮಸ್ಯೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀವಿ. ಇಲ್ಲಿ ಬಿಟ್ಕೊಳ್ಳೋದ್ರಲ್ಲಿ ಇವ್ರೇನಾಗ್ತತೆ, ಕೆಲವು ಕಡೆ ಜಾಸ್ತಿ ನೀರು ಹೋಗ್ತಲೇ ಇರ್ತದೆ ನೋಡಿ, ಹೆಚ್ಚಾಗಿದೆ ಹೆಚ್ಚಾಗಿ ಹೋಗ್ತಿರ್ತದೆ. ಅಂಥ ಕಡೆ ಆಫ್ ಮಾಡಬೇಕು, ಇನ್ನೊಂದು ಕಡೆ ಬಿಟ್ಕೊಂಡು. ಈಗ ದೊಡ್ಡ ಊರಿದು, ದೊಡ್ಡ ಊರಿರೋದ್ರಿಂದ ಹಂತ ಹಂತವಾಗಿ ಒಂದೊಂದು ಏರಿಯಾ ಒಂದೊಂದು ಏರಿಯಾ ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡು ಗೇಟಲ್ಲಿ ಓಪ ಆಪ್ರೇಟ್ ಮಾಡ್ಕೊಂಡು ಇದು ಮಾಡಬೇಕು.
ನೀ
ಆದರೆ ಸ್ವಲ್ಪ ವಾಟರ್ ಮನ್ ಸ್ವಲ್ಪ ಹೆಲ್ತ್ ಸರಿ ಇಲ್ಲ ಅಂತ ಇದು ಹೇಳ್ತಾರೆ. ಇವರು ಯಾರು ಸಹಕಾರ ಮಾಡ್ಕೊಂಡು ಅಲ್ಲಿ ಇರಲಿ, ಸಹಕಾರ ಮಾಡ್ಕೊಂಡು ಊರವ್ರು ಸಹಕಾರ ಕೊಟ್ಕೊಂಡು ಮಾಡಿದ್ರೆ ನೀರಂತೂ ಸಫಿಷಿಯೆಂಟ್ ಇದೆ ಸರ್.
ವಾಟರ್ ಮ್ಯಾನ್ ಸರಿಯಲ್ಲ ಸರ್.
ಹ್ಞೂ ಹ್ಞೂ ಆಮೇಲೆ ಇವರು ಆರು ತಿಂಗಳಿಂದ ಬರ್ತಾ ಇಲ್ಲ ನೀರು ಅಂತಾರಲ್ಲ, ಇವು ನೀವು ಹಳೆ ಕಲೆಕ್ಷನ್ ಏನಕ್ಕೆ ತೆಗಿತೀರಾ?
ನೀರಂತೂ ಸಫಿಷಿಯೆಂಟ್ ಇದೆ
ಹಳೆ ಕಲೆಕ್ಷನ್ ತೆಗೆದು ಆಮೇಲೆ ಇದು ಕಾಮಗಾರಿ ಮಾಡಿ.
ಸರ್. ಇಲ್ಲ, ಹಳೆ ಕಲೆಕ್ಷನ್ ಫಸ್ಟಲ್ಲಿ ಹೋಗ್ತಾವೆ ಸರ್.
ಹ್ಞೂ
ನಮ್ಮದು ಜೆ ಜೆ ಎಮ್ದು ಕಲೆಕ್ಷನ್ ಕೊಟ್ಟಾದ್ಮೇಲೆ ಅದರ ನೀರು ಬಂದಮೇಲೆ ಹಳೆ ತೆಗ ಇದು ಬಂದ್ ಮಾಡಕ್ಕೆ ಹೇಳಿದೆ ಸರ್.
ಹ್ಞೂ ಇವಾಗ ಬರ್ತಾ ಇಲ್ಲ ಹಳೇದು ಕಲೆಕ್ಷನ್ ಅಂತ ಹೇಳ್ಬಿಟ್ಟು ಎಲ್ಲ ಇವ್ರು ಆರೋಪ ಮಾಡ್ತಾರಲ್ಲ, ಇದಕ್ಕೇನು ಹೇಳ್ತೀರಾ?
ಸರ್ ಈಗ ಇನ್ನೊಂದೇನಂದ್ರೆ, ಇವರು ಜೆ ಜೆ ಎಂ ಅವರು ಕಲೆಕ್ಷನ್ ತಗೊಂಡಿದ್ದಾರೆ. ಈಗ ಅದ್ರಲ್ಲಿ ಬಂದಿಲ್ಲ ಅಂದ್ರೆ ಹಳೆ ಕಲೆಕ್ಷನ್ ಅನ್ನ ಕೊಡ್ಬೇಕಾ ಬೇಡ? ನೀರು ಸಮಸ್ಯೆ ಬ- ಬಗೆಹರಿಸ್ಬೇಕಾ ಬೇಡ?
ಹೌದು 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 ಇಲ್ಲ ಹೇಳಿದೆ ಸರ್, ಅದು ಅದನ್ನು ಡೈರೆ
ಈಗ ಅದನ್ನ ನಾವು ಕೇಳ್ತಾ ಇರೋದು. ಇದ್ರಲ್ಲಿ ಏನೇನೋ ಸಮಸ್ಯೆ ಇದ್ರೆ ಅದನ್ನ ಬರ್ಲಿ, ಅದು ಹಳೆ ಹಳೆಯಿಂದ ಬರ್ಲಿ ನೀರು.
ಸರ್, ನಿಮ್ಮ ಹೆಸರು ನನಗೆ ಗೊತ್ತಿಲ್ಲ. ಈಗ ಎಲ್ಲ ಹಾಕಿದ್ರಲ್ಲ, ಈ ಕಡೆ ಮಾತ್ರ ಬರ್ತಾ ಇದೆ ನೀರು. ಈಗ ಆಗದೆ ಇರೋರ್ಗೆ
ಹಾಕ್ಕೊಡ್ತೀವಿ ಪ್ರತಿಯೊಬ್ಬರು. ಅದೇ ಹೇಳಿದ್ ನೆನ್ನೆ ನಿನ್ನೆ ನಮ್ಮ ದೊಡ್ಡ ಸಾಹೇಬರು ಎಸ್ ಸಿ ಸಾಹೇಬರು ಬಂದಿದ್ರು.
ಮತ್ತೆ ಎಲ್ಲ ಆದ್ಮೇಲೆ ಅಲ್ವಾ ಕಲೆಕ್ಷನ್ ಕೊಡಬೇಕು?
ಅಲ್ಲ ಅಲ್ಲ ಒಂದು ನಿಮಿಷ ಹೇಳಿದ್ದೀವಿ. ನಿನ್ನೆ ಎಸ್ ಸಿ ಸಾಹೇಬರು ಬಂದಿದ್ರು, ಇದನ್ನ ಒಂದು ಇದು ಮಾಡ್ಕೊಳ್ಳಿ, ನಾನು ಅಪ್ರೂವಲ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಅಲ್ಲ ಸರ್, ಇವ್ರಿಗೆ ಮಾತ್ರ ಬರ್ತಾ ಇದ್ರೆ ನಮ್ಗೆ ಬಂದಿಲ್ಲ ಅಂದ್ರೆ ಹೆಂಗಿರುತ್ತೆ ಹೇಳ್ರಿ?
ಇಲ್ಲ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ, ಪ್ರತಿಯೊಬ್ಬರು ಕೊಡೋಕ್ಕೆ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ.
ನಲ್ಲಿ ಕೂಡ ಹಾಕಿಲ್ಲ.
ನೋಡಪ್ಪ ದೇವರಾಜು, ಪ್ರತಿಯೊಂದಿಗೂ ನನ್ನ ಮನೆಗಳು ನಲ್ಲಿ ಹಾಕಿ.
ಏ ಆ ಲೈನ್ ರೀ, ವೇದಗಣಿ ರೋಡು ಅದು ಆ ಸರ್ ಬನ್ನಿ.
ಈಗ ನೀವು ಒಂದು ಕೆಲಸ ಮಾಡಿ ದೇವರಾಜು, ನಾನು ಅವಲೇ ಹೇಳಿದ್ನಲ್ಲಪ್ಪ, ಒಂದು ಏರಿಯಾಗೆ ಹೋದ್ಮೇಲೆ ಈಗ ಈ ಟ್ಯಾಂಕಿಂದ ಈ ಸೈಡ್ಗೆ ಹೋಗ್ರಿ, ಈ ಸೈಡ್ಗೆ ಹೋದ್ಮೇಲೆ ಒಂದು ಒಂದು ರೌಂಡ್ ಒಂದು ಕಡೆಯಿಂದ ಪ್ರತಿ ಮನೆಗೆ ಕೊಡಿ ಕನೆಕ್ಷನ್. ಕನೆಕ್ಷನ್ ಕೊಟ್ಬಿಟ್ಟು ಈ ಏರಿಯಾ ಮುಗಿದ್ಮೇಲೆ ಇನ್ನೊಂದು ಏರಿಯಾಗೆ ಹೋಗಿ, ಅದನ್ನ ಒಂದು ಏರಿಯಾ ವೈಸ್ ಏರಿಯಾ ವೈಸ್ ಮಾಡ್ಕೊಂಡು ಒಂದು ಹತ್ತು ಹತ್ತು ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ಹತ್ತು ದಿನದ ಒಳಗಡೆ ಒಂದು ಹತ್ತು ದಿನದ ಒಳಗಡೆ ಎಲ್ಲ ಮನೆಗೂ ನೀರು ಬರಂಗೆ ಮಾಡ್ಬೇಕಪ್ಪ.
ನೀವು ಇನ್ನೂ ಒಂದು ಹೇಳ್ಬೇಕು ಸರ್, ನೀವು ಗೇ ಗೇ ಇವ್ರಿಗೆ
ಹಾಂ, ನಾವು ಸಾಹೇಬ್ರಿಗೂ ಹೇಳ್ತೀವಿ.
ನೀವು ವಾಟರ್ ಮ್ಯಾನ್ಗೆ ಹೇಳ್ರಿ ನೋಡ್ರಿ, ಈ ಟ ಇಷ್ಟ ಈಗ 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 ಈ ಗೇಟ್ ವಾಲ್ ತಿರ್ಸಿದ್ರೆ
ನಿಮ್ಮ ಪ್ರಾಬ್ಲಮ್ ಏನಿದ್ರೆ ಅವ್ರಿಗೆ ಹೇಳ್ರಿ, ಪರವಾಗಿಲ್ಲ.
ಹಾಂ ಅಷ್ಟೇ.
ಇಷ್ಟು ನಲ್ಲಿಗೆ ಹೋಗುತ್ತೆ ಅಂತೇಳಿ ನೀವು ಅವ್ರಿಗೆ ಟ್ರೈನಿಂಗ್ ಕೊಡಿ ಹಂಗೆ.
ಈಗ ನೀವು ದೇವರಾಜು, ಈಗ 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 ಈಗ
ಅದ್ ಬಂದ್ ಹೇಳ್ರಿ, ಬನ್ರಿ ಇಲ್ಲಿ, ಬನ್ರಿ ಇಲ್ಲಿ ಮಾತಾಡ್ರಿ ಇಲ್ಲಿ.
ಮಾತಾಡಿ.
ಇರಿ ಇರಿ ಯಜಮಾನ್, ಇರಿ ಯಜಮಾನ್, ಇರಿ, ಹೇಳ್ತೀವಿ ಹೇಳ್ತೀವಿ. ಈಗ ಈಗ ಇವ್ರು ಹೇಳ್ತಾರೆ ಯಜಮಾನ್ರು, ಮೈಲಾರಪ್ಪರಲ್ಲ, ಮೈಲಾರಪ್ಪರು ಹೇಳಿದ ತಕ್ಷಣ ಆ ಕಡೆ ಹೋಗಿ, ಆ ಏರಿಯಾಗೆ ಹೋಗಿ ಇವನು ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ರದ್ದೇನು ಸಮಸ್ಯೆ ಅಂತ ನೋಡಿ ಅದನ್ನ ಕ್ಲೀನಾಗಿ ಅದು ಗೇಟ್ ವಾಲ್ ಹಾಕೋದಾಗಲಿ, ನಲ್ಲಿಗಳಿಗೆ ಏನು ಫ್ಲೋ ಕಂಟ್ರೋಲ್ ಬ್ಲಾಕ್ ಆಗಿದ್ರೆ ಅವನು ಇದು ಮಾಡಿ ನೀರು ಬಿಡಿ. ಹಾಂ, ವಾಟರ್ ಇರಲಿ, ನೀವು ಮಾಡಿ ನೀವು ಮಾಡಿ ನೀವು ನೀವು ಮಾಡಿ ಇದನ್ನ ಮಾಡಿ ಒಂದು ಟೆನ್ ಡೇಸ್ ಒಳಗಡೆ ಒಂದು ಟೆನ್ ಡೇಸ್ ಒಳಗಡೆ ಎಲ್ಲವಕ್ಕೂ ನೀವು ಇದು ಮಾಡಿ ನಲ್ಲಿಗಳು ಹಾಕಿ ಫಿಕ್ಸ್ ಮಾಡ್ಕೊಡಿ.
ರೋಗನ್ పిలిచి మాట్లాడే.
ಹಾಂ, ಇನ್ನೊಂದ್ಸತಿ ಬರ್ತೀವಿ ನಾವು ಟೆನ್ ಡೇಸ್ ಆದಮೇಲೆ ಪಿ ಡಿ ಒನು ಮೆಂಬರ್ ಕರ್ಕೊಂಡ್ ಬರ್ತೀವಿ, ಇನ್ನೊಂದ್ಸತಿ ಇನ್ಸ್ಪೆಕ್ಷನ್ ಮಾಡೋಣ, ನಮ್ಮ ಸಾಹೇಬ್ರಿಗೂ ಹೇಳ್ತೀವಿ ಅದನ್ನ ಸರಿ.
ಸರ್, ಇನ್ನೊಂದು ಸಮಸ್ಯೆ ಏನಂದ್ರೆ ಈಗ ಇವ್ರು ಬಂದು ಚೆಕ್ ಮಾಡಿ ಆನ್ ಮಾಡ್ತಾರೆ ಗೇಟ್ ವಾಲ್. ಇವತ್ತು ಬರ್ತದೆ ನೀರು, ನಾಳೆ ಇವ್ರು ಬರಲ್ಲ.
ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ. ನಾವು ಏನು ಚೆಕ್ ಮಾಡಿ ನಿಮ್ಮ ಪಂಚಾಯತಿಯವ್ರು ಕರ್ಕೊಬಂದು ತೋರಿಸಿ ಕೊಟ್ಟಾದ್ಮೇಲೆ ನಿಮ್ಮ ಪಂಚಾಯತಿಯವ್ರು ಮೇಂಟೈನ್ ಮಾಡ್ಕೋಬೇಕು. ಅದಿರೋದೇ ಹಂಗೆ.
ಅದನ್ನ ಅದನ್ನ ಅವ್ರಿಗೆ ಪಂಚಾಯತ್ ಅವ್ರು ತಗೋಬೇಕು ಅಂತಲೇ ನಾವು.
ಪಿ ಡಿ ಒನೇ ಬಂದಿರ್ತೀರಲ್ಲ. ಅಲ್ಲ, ನಿಮ್ಮ ಪಂಚಾಯತಿ ನಿಮ್ಮ ಪಿ ಡಿ ಒನ್ ಇರ್ತಾರಲ್ಲ, ನಿಮ್ಮ ಪಿ ಡಿ ಅವ್ರ ಹತ್ರ ನೀವೆಲ್ಲ ಡಿಸ್ಕಸ್ ಮಾಡ್ಕೊಂಡು ಊರವರು ನಿಮ್ಮ ಸದಸ್ಯರು ನೀವೆಲ್ಲ ಕೂತ್ಕೊಂಡು ಈಗ ವಾಟರ್ ಮನ್ಗೆ ಹೆಂಗೆ ನೀವು ನೀವು ಏನು ವಾಟರ್ ಮನ್ಗೆ ಸಹಕಾರ ಕೊಟ್ಕೊಂಡು ಇದು ಮಾಡ್ಕೊಂಡು ನೀವು ನೀರು ಬಿಟ್ಕೊಳ್ಳಿ. ಈಗ ನಾವೇ ನಮ್ ನಮ್ದೇನಿದೆ ಅಲ್ಲಲ್ಲ, ಅದು ಪಂಚಾಯತಿ
ಆಗಲ್ಲ ಬಿಡಿ ಸರ್, ಇಬ್ರು
ಆಮೇಲೆ ಪಂಚಾಯತಿ ಅವರು ಅದು ಕಮಿಟಿ ಮಾಡಿ ಅದು ಮೀಟಿಂಗ್.
ನಮ್ದು ಏನಾಗಿದೆ, ನಮ್ದೊಂದು ಟೆನ್ ಡೇಸ್ ಒಳಗಡೆ ಮೈದಾರಪ್ಪರೇ, ನಮ್ದೊಂದು ಟೆನ್ ಡೇಸ್ ಒಳಗಡೆ ನಿಮ್ಗೆ ಎಲ್ಲದಕ್ಕೂ ಇದು ನಲ್ಲಿಗಳು ಹಾಕೊಂಡು ಗೇಟ್ ವಾಲ್ ಹಾಕೊಂಡು ನಾವು ಬಂದು ನಿಮ್ಮ ನಿಮ್ಮ ಏರಿಯಾಗೆ ನೀರು ಬರೋದನ್ನ ಚೆಕ್ ಮಾಡಿ ನಿಮ್ಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಏರಿಯಾ ಏರಿಯಾ ಓಡಾಡಿ
ಇವಾಗ ಆವತ್ತೇ ಉದ್ಘಾಟನೆ ಮಾಡ್ತೀವಿ, ಇವಾಗ ಉದ್ಘಾಟನೆ ನಿಲ್ಲಿಸ್ಬಿಟ್ಟಿದ್ದಾರೆ.
ನಿಲ್ಲಿಸ್ಬಿಟ್ಟಿದ್ದೀವಿ ಸರ್.
ನಿಲ್ಲಿಸ್ಬಿಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಎಲ್ಲ ರೆಡಿ ಆದಮೇಲೆ ಉದ್ಘಾಟನೆ ಮಾಡ್ತಾರೆ.
ರೆಡಿ ಫುಲ್ ಆಟ ಪಕ್ಕ ಆದ್ಮೇಲೆ ಮಾಡ್ತೀವಿ sir.
Okay.
Okay, thank you.
ದಿನ ಕೇಳಿದ್ರು ನೀರು ಕೊಡೋನ್ ಇಲ್ಲ ಇಲ್ಲಿ.
ಸರ್, ಕೊಡಲ್ಲ.
ಮೆಂಬರ ಮನೆ ಚೀಲ ಏನೋ ಬರ್ತದೆ, ನಾವು ಪಂಚಾಯತ್ ಸುತ್ತು ತಿರ್ಗಾಡ್ತಾ ಇರ್ತಾನೆ, ಏನೋ ಕೊಡ್ತಾನೆ, ಸಾಯಂಕಾಲ ಏನೋ ಕೊಡ್ತಾನೆ ಅಂತ. ಅದು ಬಿಟ್ರೆ ಇನ್ನೇನು ಜನಗಳ ಕೆಲಸ ನೋಡೋನು ಯಾನೂ ಇಲ್ಲ. ಒಂದು ಬಾಜಿಂದ ಒಂದು ಕಡೆಯಿಂದ ಕರ್ಕೊಂಡು ಹೋಗೋ ಒಬ್ಬೊಬ್ಬನ್ನ ಯಾರನ್ನ ಒಬ್ರು ಕೆಲಸ ಮಾಡಿದೆ ಅವನು. ಏನೋ ಪಂಚಾಯತ್ ಸುತ್ತು ತಿರ್ಗಾಡೋದು ಕೆಲಸ ಅವ್ರದ್ದೇ, ಏನಿಲ್ಲ ಜನಗಳ ಕೆಲಸ ಏನಿಲ್ಲ. ಯಾವ ಮೂರು ಸಾವಿರ ಕೊಡ್ತಾನೆ, ಸಾಯಂಕಾಲ ನಾಲ್ಕು ಸಾವಿರ ಕೊಡ್ತಾನೆ, ಹೋಗಿ ಕಬಾಬ್ ತಿನ್ನೋಣ, ಹೋಗಿ ಒಂದು ಪೆಗ್ ಹಾಕೊಳ್ಳೋಣ. ಅದು ಅದು ಬಿಟ್ಟರೆ ಇನ್ನು ಬೇರೆ ಕೆಲಸ ಜನಗಳಿಗೋಸ್ಕರ ಕೆಲಸ ಮಾಡೋನಿಲ್ಲ. ತಿರ್ಗಿ ಇವಾಗ ಜನ ಅನ್ನ ಹನ್ನೆರಡು ಜೈ ಏನೋ ಕೊಡ್ತಾನೆ ಅಂತ ಇಲ್ಲಿಗೆ ಬಂದವ್ರು ತಿರ್ಗಾ ಇದು ಉದ್ಘಾಟನೆ ಮಾಡಿಬಿಟ್ಟೆ ಮೆಂಬರ್ ಮೆಂಬರ್ ಅಂತ.
ವಾರ ಎರಡು ವಾರ ಆಯ್ತು ನೀರು ಬಂದು.
ಇವಾಗ ಜೆ ಜೆ ಹಾಕಿರೋದ್ರಲ್ಲಿ
ಸರ್, ಅವ್ರು ಬಂದು ಬಿಟ್ಟಿರೋದಕ್ಕೆ ಬರ್ತಾ ಇದ್ದಾವೆ.
ಇಷ್ಟು ದಿನ ಯಾಕೆ ಬಂದಿಲ್ಲ ಮತ್ತೆ ನೀರು?
ಆಗ ವಾಟರ್ ಮ್ಯಾನ್ ಬಿಡ್ಬೇಕಕ್ಕ, ನಾವು ಡೈಲಿ ಬಂದು ನಾವು ಬಿಡಕ್ಕಾಗತ್ತಾ?
ವಾಟರ್ ಮ್ಯಾನ್ ಬಿಟ್ಟರು ನೀರು ಬರಲ್ಲ ಇಲ್ಲಿ ಸರಿಯಾಗಿ.
ವಾಟರ್ ಮ್ಯಾನ್ ಬಿಟ್ರು ಬರಲ್ಲ.
ಸರ್, ಹೆಂಗ್- ಇವಾಗ ಹೆಂಗ್ ಬಂತು ಸರ್? ಇವಾಗ ಇರೋದು ನಮ್ಮ J J M D P R ಅಲ್ಲಿ ಇನ್ನೂರ ಮೂವತ್ತೊಂಬತ್ತಿನಲ್ಲಿ ಎಕ್ಸ್ಟ್ರಾ ಆಗ್ತಾ ಇದಾವೆ. ನಿನ್ನೆ ಎಸ್ ಸಿ ಸಾಹೇಬರು ಬಂದಿದ್ದು, ಅದನ್ನ ಅಪ್ರೂವ್ ಮಾಡ್ತಾ ಇದ್ದಾರೆ. ಅಪ್ರೂವ್ ಮಾಡ್ಕೊಟ್ಮೇಲೆ ಹಾಕ್ಕೊಟ್ಟು ಇನ್ನು ಅದನ್ನು ಹಾಕಿದೀವಿ ಸರ್. ಎಕ್ಸ್ಟ್ರಾ ಇರೋ ಇನ್ನೂರ ಮೂವತ್ತೊಂಬತ್ತಿನಲ್ಲಿ ಎಕ್ಸ್ಟ್ರಾ ಹಾಕಿದೀವಿ ಊರಲ್ಲಿ. ಇನ್ನ ಬೇಕು ಅಂತ ಇದ್ದಾರೆ.
ಏನು ಹೆಸರು ನಿಮ್ಮದು?